ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, Gruhalakshmi yojane 11ನೇ ಕಂತಿನ ಹಣಕ್ಕೋಸ್ಕರ ಸಾಕಷ್ಟು ಮಹಿಳೆಯರು ವೇಟ್ ಮಾಡ್ತಾ ಇದ್ರಿ ಅಲ್ವಾ, 11ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಇವಾಗ ನಿಮ್ಗೆ ರಾಜ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದೆ ಅಂತ ಹೇಳಿದ್ರೆ, ಸೊ ಆಧಾರ್ ಕಾರ್ಡ್ ಇರುವಂತವ್ರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಅದೇನು ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲಾ ವಿಷಯಗಳು ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi yojane ಬಗ್ಗೆ ಮಾತಾಡ್ಬೇಡ. ಸೊ 11ನೇ ಕಂತಿನ ಹಣ ಯಾಕೆ ಇಷ್ಟು ದಿನ ಆದ್ರೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ಈಗ ಜನಗಳು ಮಾತ್ರ ಅಲ್ಲ, ವಿರೋಧ ಪಕ್ಷಗಳೇ ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಅವ್ರಿಗೂ ಕೂಡ ಅದೇ ಬೇಕಾಗಿತ್ತು. ಸೊ ಈಗಾಗಲೇ ವಿರೋಧ ಪಕ್ಷಗಳಿಗಂತೂ 5 ಗ್ಯಾರಂಟಿ ಯೋಜನೆಗಳನ್ನು ಕೂಡ ನಿಲ್ಸಿದ್ರೆ ಸಾಕು ಇವರು, ಸೊ ಜನಗಳು ಇವ್ರ ವಿರುದ್ಧವಾಗಿ ನಿಂತ್ಕೊಂಡ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದಾರೆ. ಅದು ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು. ಸೊ ಈಗಾಗಲೇ ಪ್ರತಿಭಟನೆ ಕೂಡ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳಿ ನಿಮ್ಗೂ ಕೂಡ ಗೊತ್ತಲ್ವಾ. ಸೊ ಇದಕ್ಕೆಲ್ಲ ಉತ್ತರವನ್ನ ಈಗ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಓಕೆನಾ? ಸೊ ಏನು ಅಂತ ಕೇಳೋದಾದ್ರೆ, ನಾವು ಒಪ್ಕೊಂಡಿದ್ದು ಇದೇ ಜೂನ್ 15ನೇ ತಾರೀಕಿನ ಮೇಲೆ 11ನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಹೇಳಿದ್ವಿ. ಸೊ ಆದ್ರೆ ಇವಾಗ ಆಗಿಲ್ಲ ಅಲ್ವಾ, ಈಗ 15ನೇ ತಾರೀಕು ಆಗೋಗಿದೆ, ಆದ್ರೂ ಕೂಡ 11ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಸೊ ಎಲೆಕ್ಷನ್ ಇದ್ದಿದ್ದ ಕಾರಣದಿಂದಾಗಿ ಏನ್ ಮಾಡಿದ್ರು ಅಂದ್ರೆ ಆ ತಿಂಗಳದು ಆಗ್ಲೇ ಕೊಟ್ಟಿದ್ರು, ಹಾಗೆ ಕೊಡ್ಬೇಕಾಗಿದ್ದ ಹಣವನ್ನ ಇನ್ನು ಮುಂಚೆನೆ ಕೊಟ್ಬಿಟ್ಟಿದ್ರು, ಮುಂಚೆ ಕಳೆದ ತಿಂಗಳಲ್ಲೆಲ್ಲ, ಹೌದಾ? ಸೊ ಇವಾಗ ಸ್ವಲ್ಪ ತಡ ಆಗಿದೆ, ಜನಗಳು ಕೂಡ ಅಡ್ಜಸ್ಟ್ ಮಾಡ್ಕೋಬೇಕು ಮಹಿಳೆಯರು. ಸೊ ಖಂಡಿತವಾಗ್ಲೂ ನಾವು ನಿಮ್ಗೆ ಕೊಡ್ತೀವಿ, ಇನ್ನೊಂದು ವಾರ ನಮ್ಗೆ ಟೈಮ್ ಕೊಡಿ. ಸೊ ಇಲ್ಲಿ ಸ್ವಲ್ಪ ಏನೋ ಒಂದು ಸಮಸ್ಯೆ ಇದೆ, ಏನೋ ಒಂದು ಅಂದ್ರೆ ಯಾವ ಸಮಸ್ಯೆ ಅಂತ ಹೇಳಿಲ್ಲ, ಒಟ್ಟಾರೆ ಟೆಕ್ನಿಕಲ್ ಎರರ್ ಆಗಿರ್ಬೋದು ಅಥವಾ ಬೇರೆ ಯಾವ್ದೋ ರೀತಿ ಸಮಸ್ಯೆ ಇದೆ. ಒಂದು ವಾರ ಕಳೆದ ನಂತರ ಖಂಡಿತವಾಗ್ಲೂ 11ನೇ ಕಂತಿನ ಹಣ ಬಿಡುಗಡೆ ಬಗ್ಗೆ ನಾವು ಖಂಡಿತವಾಗ್ಲೂ ಪತ್ರಿಕಾಗೋಷ್ಠಿ ಮಾಡ್ತೀವಿ. ಹಾಗೆ ಮೀಡಿಯಾ ಮುಂದೆ ನಾವೇ ಬಂದು ನಿಮ್ಗೆ ಸುದ್ದಿಗೋಷ್ಠಿಯನ್ನ ಮಾಡ್ಕೊಡ್ತೀವಿ. ಅಂದ್ರೆ 11ನೇ ಕಂತಿನ ಹಣ ನಾವ್ ಈ ದಿನ ಬಿಡುಗಡೆ ಮಾಡಿದೀವಿ ನೋಡಿ ಅಂತ ಹೇಳಿ ತಿಳಿಸ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ಅಂದ್ರೆ ಇದೇ ತಿಂಗಳು ನಾವು ಖಂಡಿತವಾಗ್ಲೂ 11ನೇ ಕಂತಿನ ಹಣ ಬರ್ಬೇಕಾಗಿತ್ತು, ಅದನ್ನ ಈ ತಿಂಗಳಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕೊನೆಗೂ ಒಂದು ಸಿಹಿ ಸುದ್ದಿಯನ್ನ ಮಹಿಳೆಯರಿಗೆ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ಲಾ ಮಹಿಳೆಯರು ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ರಿ. ಯಾಕೆಂದ್ರೆ ಈಗ ವಿಪಕ್ಷಗಳೆಲ್ಲ ಏನಂತ ದೂರ್ ಕೊಡ್ತಾ ಇದ್ದಾರೆ, ಖಂಡಿತವಾಗ್ಲೂ ಈ ರಾಜ್ಯ ಸರ್ಕಾರ ಏನು 5 ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ಯೋ ಆ 5 ಗ್ಯಾರಂಟಿಗಳನ್ನು ಕೂಡ ಇದೇ ತಿಂಗಳಲ್ಲಿ ಬಂದ್ ಮಾಡ್ತಾರೆ ನೋಡ್ತಾ ಇರಿ, ಅಂದ್ರೆ ಕ್ಯಾನ್ಸಲ್ ಮಾಡ್ತಾರೆ ಅಂತ ಹೇಳಿ ತಿಳಿಸ್ತಾ ಇದ್ರು ಅಲ್ವಾ. ಸೊ ಆ ಕಾರಣದಿಂದಾಗಿ ಎಲ್ಲಾ ಮಹಿಳೆಯರಿಗೂ ಕೂಡ ಖಂಡಿತವಾಗ್ಲೂ ಒಂಥರ ಯೋಚನೆ ಸ್ಟಾರ್ಟ್ ಆಗತ್ತೆ. ಇಷ್ಟು ದಿನದಿಂದ ನಮ್ಗೆ 10 ಕಂತು ಹಣ ಬಂದಿತ್ತು, 2-2 ಸಾವಿರ ರೂಪಾಯಿ, ಈಗಾಗ್ಲೇ 20,000 ತಗೊಂಡಿದ್ವಿ, ಈಗ ಇದ್ದಕ್ಕಿದ್ದಂಗೆ ಇವರು Gruhalakshmi yojane ಏನಾದ್ರು ಕ್ಯಾನ್ಸಲ್ ಮಾಡ್ಬಿಟ್ರೆ ಹೇಗೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಎಷ್ಟು ಜನಗಳು ಕಮೆಂಟ್ ಕೂಡ ಹಾಕ್ತಾ ಇರ್ತೀರಾ, ಖಂಡಿತವಾಗ್ಲೂ ಅವ್ರು ಕೂಡ 2,000 ರೂಪಾಯಿಂದ ನಮ್ಗೆ ತುಂಬಾನೇ ಅನುಕೂಲ ಆಗ್ತಾ ಇದೆ, ನಮ್ಮ ಮಕ್ಕಳಿಗೆ ಊಟ ಕೊಡಿಸ್ಲಿಕ್ಕೂ ಕೂಡ, ಅಂದ್ರೆ ಮನೆಗೆ ಏನೋ ರೇಷನ್ ತಗೋ ಬರ್ಬೇಕು ಅಂದ್ರೂ ಅದರಿಂದನೇ ನಮ್ಗೆ ತುಂಬಾ ಸಹಾಯ ಆಗ್ತಾ ಇದೆ ಅಂತ ಕೂಡ. ಸೊ ಹಾಗಾಗಿ ಖಂಡಿತವಾಗ್ಲೂ ನಾವು Gruhalakshmi ಯೋಜನೆಯನ್ನ ನಿಲ್ಸೋದಿಲ್ಲ. ಯಾರು ಯಾವ ಪಕ್ಷದವರು ಏನ್ ಬೇಕಾದ್ರೂ ಅನ್ಕೊಳ್ಳಿ, ನಾವು ಮಾತ್ರ 2000 ರೂಪಾಯಿ ಮಹಿಳೆಯರಿಗೆ ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಸಿದ್ದರಾಮಯ್ಯ ಸರ್ಕಾರ ಹೇಳ್ತಾ ಇರುವಂತದ್ದು. ಸೊ ಫ್ರೆಂಡ್ಸ್, ಇದು ಖುಷಿ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ರಾಜ್ಯ ಸರ್ಕಾರ ನಾವು ಕೊಡ್ತೀವಿ ಅಂತ ಹೇಳಿ ಒಪ್ಕೊಂಡ್ರು ಕೂಡ ಇಲ್ಲಿ ಬಸವರಾಜ ಬೊಮ್ಮಾಯಿ ಅವರು ನಿನ್ನೆ ಒಂದು ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಸ್ವತಃ ಸಿದ್ದರಾಮಯ್ಯ ಅವ್ರನ್ನೇ ಅವ್ರು ಎಕ್ಸಾಂಪಲ್ ಕೊಟ್ರು. ಸೊ ಸರ್ಕಾರ ಆಗಿರ್ಲಿ ಅಥವಾ ಮನೆ ಆಗಿರ್ಲಿ, ಪಿತ್ರಾರ್ಜಿತ ಆಸ್ತಿ ಅಂತ ಹೇಳಿ ಇರುತ್ತೆ, ಅದನ್ನ ಯಾರು ಕೂಡ ಮಾರ್ಕೊಳ್ಳೋದಿಲ್ಲ, ಹೌದಾ? ತಾತ ಮುತ್ತಾತ ಅವರ ಕಾಲದಿಂದ ಬಂದಿರುವ ಆಸ್ತಿಯನ್ನ ಎಷ್ಟೋ ಜನಗಳಾಗಿರ್ಲಿ ಕಾಪಾಡ್ಕೊಂಡು ಬರ್ತಿರ್ತಾರೆ. ಅಂದ್ರೆ ನಮಗೂ ಕೂಡ ಆಸ್ತಿ ಬೇಕಾಗತ್ತೆ ಮುಂದಕ್ಕೆ ನಮ್ಮ ಮಕ್ಳಿಗೆ ಅಂತ ಹೇಳ್ಬಿಟ್ಟು. ಆದ್ರೆ ಈ ಸರ್ಕಾರದಲ್ಲೂ ಕೂಡ ಅದೇ ರೀತಿ ಪಿತ್ರಾರ್ಜಿತ ಆಸ್ತಿ ಅಂತ ಹೇಳಿ ಇತ್ತು, ಅಂದ್ರೆ ಸರ್ಕಾರದ್ದೇ ಆಸ್ತಿ ಅಂತ ಹೇಳಿ ಪ್ರಾಪರ್ಟಿ ಇರುತ್ತೆ ಅಲ್ವಾ? ಸೊ ಅದನ್ನೇ ಈ ಸಿದ್ದರಾಮಯ್ಯ ಅವರು ಸರ್ಕಾರದ ಆಸ್ತಿಯನ್ನ ಅಂದ್ರೆ ಭೂಮಿಯನ್ನೇ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಕಾರಣ ಏನು? ಇವ್ರು ಕೊಟ್ಟಿರುವಂತ 5 ಗ್ಯಾರಂಟಿ ಯೋಜನೆಗಳು. ಅವ್ರ ಹತ್ರ ದುಡ್ಡಿಲ್ಲ ಕೊಡ್ಲಿಕ್ಕೆ, ಒಟ್ಟಾರೆ ನಾವು ಬಿಡಬಾರ್ದು, ಈಗ ಆಲ್ರೆಡಿ ಕೊಡ್ತೀವಿ ಅಂತ ಮಹಿಳೆಯರಿಗೆ ಹೇಳಿದೀವಿ, ಅದು ನಡೆಸ್ಬೇಕು ಅಂತ ಹೇಳ್ಬಿಟ್ಟು ಇವ್ರು ಸರ್ಕಾರದ ಆಸ್ತಿಯನ್ನೇ ಮಾರಾಟ ಮಾಡ್ತಾ ಇದ್ದಾರೆ. ಇಷ್ಟು ಬಂಡ ಮನುಷ್ಯನ ಸಿದ್ದರಾಮಯ್ಯ ಅವರು ಅಂತ ಹೇಳ್ಬಿಟ್ಟು ಸೊ ಇಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಸುದ್ದಿಗೋಷ್ಠಿಯನ್ನ ಮಾಡ್ತಾ ಇರುವಂತದ್ದು. ಸೊ ಒಟ್ಟಾರೆ ರಾಜಕೀಯದಲ್ಲಿ ಖಂಡಿತ ಇದೆಲ್ಲ ಇದ್ದೇ ಇರುತ್ತೆ, ಅದೆಲ್ಲ ಕಾಮನ್. ಬಟ್ ಏನೇ ಆಗ್ಲಿ Gruhalakshmi yojane ಅಂತೂ ಮಹಿಳೆಯರಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈಗ ಸರ್ಕಾರನೇ ಒಪ್ಕೊಂಡಿದೆ. ಖಂಡಿತ ನಿಮ್ಗೆ ಆದಷ್ಟು ಬೇಗ 11ನೇ ಕಂತಿನ ಹಣ ಯಾವತ್ ರಿಲೀಸ್ ಆಗತ್ತೆ ಅನ್ನೋದ್ರ ಬಗ್ಗೆ ಸೊ ಮತ್ತೆ ಅಪ್ಡೇಟ್ ಕೊಟ್ಟೆ ಕೊಡ್ತಾರೆ, ಆ ದಿನ ಮತ್ತೆ ವಿಡಿಯೋ ಮಾಡಿ ತಿಳಿಸ್ತೀನಿ, ಓಕೆನಾ? ಸೊ ಇದಿಷ್ಟು ಈಗ Gruhalakshmi yojane ಬಗ್ಗೆ ಆಯ್ತು ಅಲ್ವಾ? ಸೊ ನೆಕ್ಸ್ಟ್ ನೋಡೋದಾದ್ರೆ annabhagya yojane ಹಣ, ಅಂದ್ರೆ ಉಚಿತ ಅಕ್ಕಿ ಹಣ. ಸೊ ಒಂದ್ ಕಡೆ ಜನಗಳು ಏನ್ ಮಾಡ್ತೀರಾ ಅಂದ್ರೆ ನಮ್ಗೆ Gruhalakshmi yojane 11ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿ ಒಂದ್ ಕಡೆ ಹೇಳೋದಾದ್ರೆ, ಇನ್ನೊಂದ್ ಕಡೆ ನಮ್ಗೆ annabhagya yojane ಹಣ 3 ಕಂತು ಅಥವಾ 4 ಕಂತು ಕಳೆದ 3-4 ತಿಂಗಳಿಂದ ಬಂದೇ ಇಲ್ಲ ಅನಿತಾ ಅಂತ ಹೇಳಿ ಕೂಡ ಕಮೆಂಟ್ ಮಾಡ್ತೀರಾ ಅಲ್ವಾ? ಅದು ನಿಮ್ಗಳಿಗೆ ಮಾತ್ರ ಅಲ್ಲ, ಸೊ 90% ಜನಗಳಿಗೆ ಇಲ್ಲಿ ಸರ್ಕಾರ ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಹಣನ ಕೊಟ್ಟೇ ಇಲ್ಲ, ಓಕೆನಾ? ಸೊ ಕಾರಣ ಕೇಳಿದ್ರೆ ಅದು ಟೆಕ್ನಿಕಲ್ ಎರರ್ ಇತ್ತು, ಹಾಗಾಗಿ ನಾವು ಸ್ಟಾಪ್ ಮಾಡಿದ್ವಿ ಅಷ್ಟೇನೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಬಟ್ ಇದು ಖಂಡಿತ ಸಮಸ್ಯೆ ಅಲ್ಲ ಅಂತಾನೆ ನಾವು ಕೂಡ ತಿಳ್ಕೊಬಹುದು. ಯಾಕಂದ್ರೆ ಒಂದ್ ತಿಂಗಳೇನೋ ಕೊಟ್ಟಿಲ್ಲ ಅಂದ್ರೆ ಅದು ಟೆಕ್ನಿಕಲ್ ಎರರ್ ಅಂತ ಹೇಳಿ ತಿಳ್ಕೊಬಹುದು. ಆದ್ರೆ ಕಳೆದ 3-4 ತಿಂಗಳಿಂದ ಉಚಿತ ಅಕ್ಕಿ ಹಣ ಕೊಟ್ಟಿಲ್ಲ ಅಂದ್ಮೇಲೆ ಅಟ್ಲೀಸ್ಟ್ ಅವರು ಉಚಿತ ಅಕ್ಕಿಯನ್ನಾದ್ರೂ ಕೊಡ್ಬೇಕಲ್ವಾ? ಸೊ ದುಡ್ಡೇ ಎಲ್ಲದಕ್ಕೂ ಮುಖ್ಯ ಅಲ್ಲ, ಅಟ್ಲೀಸ್ಟ್ ಅವ್ರು 10 ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಏನ್ ಮಾತನ್ನ ಆಡಿದ್ರು ಅದೇ ರೀತಿಯಾಗಿ ಅವ್ರು 10 ಕೆಜಿ ಅಕ್ಕಿ ಕೊಟ್ಟು ಈ ರೀತಿ Gruhalakshmi 2000 ರೂಪಾಯಿ ಹಣ ಕೊಟ್ರೆ ಖಂಡಿತ ನೀವುಗಳು ಯಾರು ಪ್ರಶ್ನೆಯನ್ನ ಮಾಡೋದಿಲ್ಲ ಅಂತ ಅನ್ಕೊಂಡಿದೀನಿ. ಸೊ ಈಗಾಗ್ಲೇ ಮೀಡಿಯಾದವರು ಕೂಡ ಎಲ್ಲಾ ಕಡೆ ಏನ್ ಹೇಳ್ತಾರೆ ನ್ಯಾಯಬೆಲೆ ಅಂಗಡಿಗಳಲ್ಲಿ ಹೋಗಿ ಸರ್ವೆಯನ್ನ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಎಲ್ಲಾ ಜನಗಳು ಹೇಳ್ತಾ ಇರೋದು ಒಂದೇನೆ, ನಮ್ಗೆ 10 ಕೆಜಿ ಅಕ್ಕಿಯನ್ನೇ ಕೊಟ್ಬಿಡಿ, ಈ ರೀತಿ ಒಬ್ರಿಗೆ ಕೊಡ್ತೀರಾ ದುಡ್ಡು ಇನ್ನೊಬ್ರಿಗೆ ಕೊಡೋದಿಲ್ಲ, ನಮ್ಗಳಿಗಂತೂ 4-5 ತಿಂಗಳ ದುಡ್ಡೇ ಬಂದಿಲ್ಲ ಉಚಿತ ಅಕ್ಕಿ ಹಣದು. ಸೊ ನೀವೇನ್ ಹೇಳಿದ್ರೆ ಆ ರೀತಿ 10 ಕೆಜಿ ಅಕ್ಕಿ ಕೊಟ್ಬಿಡ್ಲಿ ಸರ್ಕಾರ, ಅಷ್ಟೇ ಸಾಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ 10 ಕೆಜಿ ಬೇಡ, ಈಗ ಮೋದಿ ಸರ್ಕಾರದಿಂದ ಏನ್ 5-5 ಕೆಜಿ ಅಕ್ಕಿ ಬರ್ತಾ ಇತ್ತು ಆ 5 ಕೆಜಿ ಅಕ್ಕಿಯನ್ನು ಕೂಡ ಕರೆಕ್ಟ್ ಆಗಿ ಕೊಡ್ತಾ ಇಲ್ಲ, ಹೌದಾ?
ಕೇವಲ 3 ಕೆಜಿ ಅಕ್ಕಿ ಕೊಡ್ತಾರೆ, 2 ಕೆಜಿ ರಾಗಿ ಕೊಡ್ತಾರೆ. ಸೊ ಇವಾಗ ಈ ತಿಂಗಳಲ್ಲಿ ಅದು ಕಡಿಮೆ ಮಾಡಿದ್ದಾರೆ, ಕೇವಲ 2 ಕೆಜಿ ಅಕ್ಕಿ 3 ಕೆಜಿ ರಾಗಿ ಅಂತ ಹೇಳಿ ಹೇಳ್ತಾ ಇರುವಂತದ್ದು. ಸೊ ದಯವಿಟ್ಟು ಸರ್ಕಾರದವರು ಕೂಡ ಈ ರೀತಿ ಮಾಡಬಾರ್ದು. ದುಡ್ಡಿಗಿಂತ ಅನ್ನನೇ ಮುಖ್ಯ ಅಂತಾನೆ ನನ್ನ ಅಭಿಪ್ರಾಯ ಕೂಡ. ಸೊ ಅಟ್ಲೀಸ್ಟ್ ನೀವು 10 ಕೆಜಿ ಅಕ್ಕಿಯನ್ನ ಅಡ್ಜಸ್ಟ್ ಮಾಡ್ಬೇಕು. ಅದು ಬೇರೆ ರಾಜ್ಯದಿಂದ ತರಿಸ್ತಾರೋ ಅಥವಾ ನಮ್ಮ ರಾಜ್ಯದಲ್ಲೇ ಖರೀದಿ ಮಾಡ್ತಾರೋ, ಸೊ ದುಡ್ಡು ಬದಲಾಗಿ ಅಕ್ಕಿ ಕೊಟ್ರೇನೋ ಮುಖ್ಯ ಅಂತ ಹೇಳ್ಬಿಟ್ಟು ನನ್ಗೂ ಕೂಡ ಅನ್ನಿಸ್ತಾ ಇದೆ ಇವಾಗ. ಸೊ ಸಾಕಷ್ಟು ಕಡೆ ಹಿಂದೆ ಎಲ್ಲ ಸರ್ವೆ ನಡೆದಿತ್ತು, ಅದ್ ನಿಮ್ಗೂ ಗೊತ್ತು. ನಿಮ್ಗೆ 10 ಕೆಜಿ ಅಕ್ಕಿ ಬೇಕಾ ಅಥವಾ ನಿಮ್ಗೆ ಅಕ್ಕಿ ಹಣ ಬೇಕಾ ಅಂತ ಹೇಳಿ ಕೇಳ್ತಾ ಇದ್ರು. ಸೊ ಈಗ್ಲೂ ಕೂಡ ಈಗ ಜನಗಳ ಅಭಿಪ್ರಾಯವನ್ನೇ ಕೇಳ್ತಾ ಇದ್ದಾರೆ, ನಿಮ್ಗೆ ಅಕ್ಕಿ ಬೇಕಾ ಹಣ ಬೇಕಾ ಅಂತ ಹೇಳ್ಬಿಟ್ಟು. ಹಣ ಏನಾದ್ರೂ ಅಕ್ಕಿ ಹಣನ ಹೊಂದಿಸ್ಲಿಕ್ಕೆ ಆಗ್ಲಿಲ್ಲ ಸರ್ಕಾರಕ್ಕೆ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಅಕ್ಕಿಯನ್ನೇ ಕೊಡ್ಲಿ ಅಂತ ಹೇಳ್ಬಿಟ್ಟು ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ಸೊ ಇದಿಷ್ಟು ಈಗ ಸರ್ಕಾರದಲ್ಲಿ ಅಕ್ಕಿ ಹಣದ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ಬಟ್ ಇವಾಗ್ಲೂ ಅವ್ರು ಹೇಳ್ತಾ ಇರೋದು ಒಂದೇ, ಅಕ್ಕಿ ಹಣನು ಕೂಡ ನಾವು ಈ ತಿಂಗಳಲ್ಲೇ ಸಾರ್ಟ್ ಔಟ್ ಮಾಡ್ತೀವಿ, ಸೊ ಅದ್ರ ಸಮಸ್ಯೆ ಏನಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಓಕೆ ಫ್ರೆಂಡ್ಸ್, ಇವಾಗ ಅನ್ನಭಾಗ್ಯ ಮತ್ತೆ Gruhalakshmi yojane ಬಗ್ಗೆ ಗೊತ್ತಾಯ್ತಲ್ವಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ಏನು ಆಧಾರ್ ಕಾರ್ಡ್ ಬಗ್ಗೆ ಹೇಳ್ಬಿಡ್ತೀನಿ. ಸೊ ಏನು ಆಧಾರ್ ಕಾರ್ಡ್ ಇರುವವರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಿದ್ರೆ, ಸೊ ಈಗ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೇಳಿ ಸರ್ಕಾರ ತಿಳಿಸಿತ್ತು ಅಲ್ವಾ ನಿಮ್ಗೆ. ಸೊ ಈಗ ಅದನ್ನ ಪೋಸ್ಟ್ಪೋನ್ ಮಾಡಿದೆ ಡೇಟ್ ನ. ಸೊ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕು ನಿಮ್ಗೆ, ಇಲ್ಲ ಅಂತ ಅಂದ್ರೆ Gruhalakshmi yojane ದುಡ್ಡಾಗಿರ್ಬೋದು ಅಥವಾ annabhagya yojane ದುಡ್ಡಾಗಿರ್ಬೋದು, ಒಟ್ನಲ್ಲಿ ಸರ್ಕಾರದಿಂದ ಯಾವುದೇ ದುಡ್ಡು ಬರ್ತಿದ್ರು ಕೂಡ ಸ್ಟಾಪ್ ಆಗತ್ತೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಲಿಲ್ಲ ಅಂತ ಹೇಳಿ ತಿಳಿಸಿದ್ರು ಅಲ್ವಾ. ಸೊ ಆ ಡೇಟ್ ನ ಇನ್ನೂ ಕೂಡ ಮುಂದಕ್ಕೆ ಹಾಕಿದ್ದಾರೆ. ಯಾಕೆಂದ್ರೆ ಈಗ ಕೊನೆ ದಿನಾಂಕ ಅಂತ ಹೇಳ್ಬಿಟ್ಟು ಈ ತಿಂಗಳ ಎಂಡ್ ಅಲ್ಲೇ ಕೊಟ್ಟಿದ್ರು ಕೂಡ ಸೊ ಎಷ್ಟೋ ಜನಗಳು ಇನ್ನೂ ಕೂಡ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಸೇ ಇಲ್ಲ. ಸೊ ಆ ಕಾರಣದಿಂದಾಗಿ ಸೆಪ್ಟೆಂಬರ್ 14ನೇ ತಾರೀಕುವರೆಗೂ ಕೂಡ ಲಾಸ್ಟ್ ಡೇಟ್ ನ ಕೊಟ್ಟಿದ್ದಾರೆ. ಸೊ ಇನ್ನೂ ಯಾರಾದ್ರೂ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ ಅಂದ್ರೆ ಸೆಪ್ಟೆಂಬರ್ 14ನೇ ತಾರೀಕು ಒಳಗಾಗಿ ಕೇವಲ 50 ರೂಪಾಯಿ ಕೊಟ್ರೆ ನಿಮ್ಮ ಹತ್ತಿರದ CSC ಸೇವಾ ಕೇಂದ್ರಗಳು ಅಥವಾ ಆಧಾರ್ ಸೇವಾ ಕೇಂದ್ರ ಅಂತ ಹೇಳಿ ಇರುತ್ತೆ ಅಲ್ವಾ, ಅಲ್ಲಿಗೆ ಹೋಗಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಡಿ ಅಂದ್ರೆ ಖಂಡಿತ ಅವರು ಮಾಡ್ಕೊಡ್ತಾರೆ. ದಯಮಾಡಿ ಎಲ್ಲರೂ ಕೂಡ ಆಧಾರ್ ಕಾರ್ಡ್ ಅಪ್ಡೇಟ್ ನ ಮಾಡಿಸ್ಬೇಕು. ಎಲ್ರು ಅಂತ ಹೇಳಿದ್ರೆ ಇಲ್ಲಿ 10 ವರ್ಷ ಆಗೋಗಿದೆ ನಾವು ಆಧಾರ್ ಕಾರ್ಡ್ ಮಾಡಿಸಿ ಅಂತ ಹೇಳ್ತೀವಿ ಅಲ್ವಾ, ಅಂತವ್ರು ಮಾತ್ರ ನಿಮ್ ಆಧಾರ್ ಕಾರ್ಡ್ ನೋಡಿ ಚೆಕ್ ಮಾಡ್ಕೊಳ್ಳಿ, ನಿಮ್ದು 10 ವರ್ಷ ಆಗಿದೆಯಾ ನಾವು ಆಧಾರ್ ಕಾರ್ಡ್ ತಗೊಂಡು ಅಂತ ಹೇಳ್ಬಿಟ್ಟು. ಅಂಡ್ 10 ವರ್ಷದಿಂದ ನಾವು ಏನು ಚೇಂಜಸ್ಸೇ ಮಾಡ್ಸಿಲ್ಲ ಆಧಾರ್ ಕಾರ್ಡ್ ಅಲ್ಲಿ, ಒಂದ್ಸತಿನೂ ಫೋನ್ ನಂಬರ್ ಆಗಿರ್ಬೋದು ಅಥವಾ ಬೇರೆ ಏನೋ ಬದಲಾವಣೆಯನ್ನೇ ಮಾಡ್ಸಿಲ್ಲ ಅಂದವ್ರು ಮಾತ್ರ ಆಧಾರ್ ಕಾರ್ಡ್ ನ ಅಪ್ಡೇಟ್ ಮಾಡಿಸ್ಬೇಕು. ಮಧ್ಯದಲ್ಲಿ ನಾವು 5 ವರ್ಷದಿಂದ 2 ವರ್ಷದಿಂದ 1 ವರ್ಷದಿಂದ ಏನೋ ಒಂದು ಫೋನ್ ನಂಬರ್ ಚೇಂಜ್ ಮಾಡಿಸೋದು ಅಥವಾ ಬೇರೆ ಏನೋ ಮಿಸ್ಟೇಕ್ ಆಗಿತ್ತು ನಾವು ಚೇಂಜ್ ಮಾಡಿಸಿದೀವಿ ಅಂದ್ರೆ ಮತ್ತೆ ಮತ್ತೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸೋ ಅವಶ್ಯಕತೆ ಇರೋದಿಲ್ಲ. ಅಂಡ್ ಮುಖ್ಯವಾಗಿ ನಿಮ್ಗೆ ಡೌಟ್ ಬಂದ್ಬಿಡುತ್ತೆ, ಅನಿತಾ ಇದು ಗೃಹಲಕ್ಷ್ಮಿಯರ್ ಮಾತ್ರ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕಾ ಅಥವಾ ಎಲ್ಲಾ ಜನಗಳು 10 ವರ್ಷ ತುಂಬಿರೋರು ಎಲ್ಲಾ ಜನಗಳು ಮಾಡಿಸ್ಬೇಕಾ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಗೃಹಲಕ್ಷ್ಮಿಯರ್ ಮಾತ್ರ ಅಲ್ಲ, ಪ್ರತಿಯೊಬ್ರು ಕೂಡ 10 ವರ್ಷ ತುಂಬಿದೆ ನಿಮ್ದು ಆಧಾರ್ ಕಾರ್ಡ್ ಮಾಡಿಸಿ ಅಂತ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಇಲ್ಲಿ ಆಧಾರ್ ಕಾರ್ಡ್ ನ ಮಾಡಿಸ್ಬೇಕು, ಓಕೆನಾ? ಓಕೆ ಫ್ರೆಂಡ್ಸ್, ಸದ್ಯಕ್ಕೆ ಇವಾಗ ಲೇಟೆಸ್ಟ್ ಆಗಿ ನಡೀತಾ ಇರುವಂತ ಅಪ್ಡೇಟ್ ಅಂದ್ರೆ ಇದೇನೆ. ಸೊ ಇದೇ ರೀತಿ ಹೊಸ ಹೊಸ ವಿಷಯಗಳು ನಿಮ್ಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ನನ್ನ ಚಾನಲ್ ನಲ್ಲಿ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ಕೂಡ ಫ್ರೀ ಇರೋ ಟೈಮ್ ನಲ್ಲಿ ನನ್ನ ಚಾನಲ್ ನಲ್ಲಿ ಪ್ರತಿದಿನ ವಿಡಿಯೋಸ್ ನ ನೋಡ್ತಾ ಇರಿ. ಅಂಡ್ ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಸಬ್ಸ್ಕ್ರೈಬ್ ಆಗಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.